ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಉಳಿವಿಗಾಗಿ ಹೋರಾಟ ಮತ್ತು ಬಲಿಷ್ಠವಾದವುಗಳ ಉಳಿಕೆ ಜಗದ ನಿಯಮ. ಈ ಭೂಮಿಯ ಮೇಲೆ ಜೀವಿಗಳು ಉಗಮವಾದಾಗಿನಿಂದಲೂ ಉಳಿವಿಗಾಗಿನ ಹೋರಾಟಗಳು ನಡೆಯುತ್ತಲೇ ಇವೆ. ಯಾವ ಜೀವಿಗಳು ಬಲಿಷ್ಠವಾಗಿರುತ್ತವೆಯೋ ಅವುಗಳು ಭೂಮಿಯ ಮೇಲೆ ದೀರ್ಘಕಾಲದವರೆಗೆ ಉಳಿಯುತ್ತವೆ. ಇದು ಕೇವಲ ಮನುಷ್ಯರಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಜೀವಿಯೂ ಕೂಡ ತನ್ನ ಉಳಿವಿಗಾಗಿ ಹೋರಾಡಲೇಬೇಕು. ಇದೇ ಸೃಷ್ಟಿಯ ನಿಯಮ. ಆದರೆ ಮನುಷ್ಯನಲ್ಲಿ ಮಾತ್ರ ಇದು ವಿಪರೀತವಾಗಿದೆ. ಭೂಮಿಯ ಮೇಲೆ ಈ ಅರಸೊತ್ತಿಗೆಗಳು ಬಂದಾಗಿನಿಂದ ಇಂಚಿಂಚು ಮಣ್ಣಿಗೂ ರಣಭೀಕರ ಯುದ್ಧಗಳು ನಡೆದಿವೆ. ಹೆಣ್ಣು ಹೊನ್ನು ಮಣ್ಣಿಗಾಗಿ ತಲೆಗಳ ಮೇಲೆ ತಲೆಗಳು ಉರುಳಿವೆ. ಒಂದು ಹೆಣ್ಣಿಗಾಗಿ ರಾಮಾಯಣವೇ ನಡೆದಿದೆ. ಒಂದು ಹೆಣ್ಣಿನ ಸಲುವಾಗಿ ಮಹಾಭಾರತವೇ ನಡೆದು ಹೋಗಿದೆ. ಸಂಪತ್ತಿಗಾಗಿ, ಭೂಮಿಗಾಗಿ ಮಹಾಯುದ್ಧಗಳೇ ನಡೆದಿವೆ. ಮನುಷ್ಯನೆಂಬ ಜೀವಿ ಹುಟ್ಟಿದಾಗ ಆರಂಭಗೊಂಡ ಈ ಯುದ್ಧಗಳು ಇಂದಿಗೂ ಮುಂದುವರಿಯುತ್ತಲೇ ಇವೆ. ರಷ್ಯಾ ಉಕ್ರೇನ್ ಯುದ್ಧ, ಇಸ್ರೇಲ್ ಪ್ಯಾಲೆಸ್ತೇನ್ ಸಮರಗಳು ಇದಕ್ಕೀಗ ತಾಜಾ ಉದಾಹರಣೆಗಳಾಗಿವೆ. ಈ ಭೂಮಿ ಕುಡಿದು ಉಗುಳುವಷ್ಟು ರಕ್ತವನ್ನ ಕಂಡಿದೆ. ಇಡೀ ರಣರಂಗಕ್ಕೆ ರಕ್ತದ ಅಭಿಷೇಕಗಳೇ ನಡೆದಿವೆ. ತುಂಡಾದ ತಲೆ, ದೇಹದ ಭಾಗಗಳ ಬೆಟ್ಟಗಳೇ ಸೃಷ್ಟಿಯಾಗಿವೆ. ಈ ಯುದ್ಧವೆನ್ನುವುದೇ ಹಾಗೆ ವಿನಾಶದ ಒಂದೊಂದು ಗುರುತನ್ನು ಬಿಟ್ಟು ಹೋಗುವ ರಣಭೀಕರತೆಯ ಗುರುತು. ಕತ್ತಿಯಿಂದ, ಈಟಿಯಿಂದ ಹಿಡಿದು ಆಧುನಿಕ ಮಿಷಿನ್ ಗನ್, ಅಣುಬಾಂಬುಗಳವರೆಗೆ ಈ ಯುದ್ಧ ಹಲವು ಮಜಲುಗಳನ್ನು ಕಂಡಿದೆ. ಅನೇಕ ಯುದ್ಧಗಳು ಎಂದು ಮರೆಯಲಾಗದ ಇತಿಹಾಸದ ಪುಟಗಳನ್ನು ಸೇರಿಕೊಂಡಿವೆ. ಕೆಲವೊಂದು ಯುದ್ಧಗಳು ನೂರಾರು ವರ್ಷಗಳ ಕಾಲ ನಡೆದಿವೆ. ಹಾಗಾದರೆ ಶತಮಾನಗಳ ಕಾಲ ನಡೆದ ಆ ಯುದ್ಧಗಳು ಯಾವುವು, ಆ ಯುದ್ಧಗಳ ಪರಿಣಾಮಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಾನವನ ಇತಿಹಾಸದಲ್ಲಿ ಸಂಘರ್ಷ ಮತ್ತು ಯುದ್ಧಗಳು ಕ್ರೂರ ಸಂಗತಿಗಳಾಗಿವೆ. ಶತಶತಮಾನಗಳ ಇತಿಹಾಸದ ಹಾದಿಯನ್ನೇ ಬದಲಾಯಿಸಿದ ಯುದ್ಧಗಳನ್ನು ಮತ್ತು ಹೋರಾಟಗಳು ಮುಗಿದ ನಂತರವೂ ದೀರ್ಘಕಾಲ ಉಳಿಯುವ ದೀರ್ಘಕಾಲದ ಸಂಘರ್ಷಗಳನ್ನು ಜಗತ್ತು ನೋಡಿದೆ. ಈ ಯುದ್ಧಗಳಲ್ಲಿ ಸುಮಾರು ಏಳ್ನೂರ ಎಂಬತ್ತೊಂದು ವರ್ಷಗಳ ಕಾಲ ನಡೆದ ಯುದ್ಧ ಒಂದಿದೆ. ಇದು ಜಗತ್ತಿನಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ನಡೆದ ಯುದ್ಧ ಎಂಬ ಖ್ಯಾತಿ ಪಡೆದಿದೆ. ಸ್ಪೇನ್ ಮತ್ತು ಪೋರ್ಚುಗಲ್ನಲ್ಲಿ ಮುಸ್ಲಿಂ ಆಳ್ವಿಕೆಯನ್ನ ಕೊನೆಗೊಳಿಸಲು ನಡೆದ ಈ ಯುದ್ಧವನ್ನ ಇತಿಹಾಸದ ಅತಿ ಉದ್ದವಾದ ಸಂಘರ್ಷವೆಂದೇ ಪರಿಗಣಿಸಲಾಗಿದೆ. ಇಸ್ಲಾಮಿಕ್ ಬರ್ಬರ್ ಸೈನ್ಯ ಜಿಬ್ರಾಲ್ಟರ್ ಮಾರ್ಗವನ್ನ ದಾಟಿದಾಗ ಈ ಯುದ್ಧ ಸಾಮಾನ್ಯ ಶಕ ಏಳ್ನೂರ ಹನ್ನೊಂದರಲ್ಲಿ ಪ್ರಾರಂಭವಾಯಿತು.
ಸಾಮಾನ್ಯ ಶಕ ಏಳ್ನೂರ ಹನ್ನೊಂದರಲ್ಲಿ ಮುಸ್ಲಿಂ ಪಡೆಗಳು ಜಿಬ್ರಾಲ್ಟರ್ ಜಲಸಂಧಿಯನ್ನ ದಾಟಿ ಸ್ಪೈನ್ ಮತ್ತು ಪೋರ್ಚುಗಲ್ ಅನ್ನ ವಶಪಡಿಸಿಕೊಂಡವು. ಸಾವಿರದ ಏಳ್ನೂರ ಹದಿನೆಂಟರ ವೇಳೆಗಾಗಲೇ ಈ ದಾಳಿಕೋರರು ಐಬೀರಿಯಾದ ಬಹುಭಾಗವನ್ನ ನಿಯಂತ್ರಿಸಿದ್ದರು. ಹನ್ನೊಂದನೇ ಶತಮಾನದ ವೇಳೆಗೆ ಖಲೀಫನ ಸಾಮ್ರಾಜ್ಯ ವಿಭಜನೆಯಾಗಲಾರಂಭಿಸಿತು. ನಂತರ ಕ್ರಿಶ್ಚಿಯನ್ ಸಾಮ್ರಾಜ್ಯಗಳು ನಿಧಾನವಾಗಿ ಪುನರುಜ್ಜೀವನಗೊಂಡು ಈ ಪರ್ಯಾಯ ದ್ವೀಪದಲ್ಲಿ ಪ್ರಾಬಲ್ಯ ಸಾಧಿಸಿದವು. ಕ್ರಿಶ್ಚಿಯನ್ ಪಡೆಗಳು ತಮ್ಮ ಕಳೆದು ಹೋದ ಪ್ರದೇಶಗಳನ್ನು ಮರಳಿ ಪಡೆಯಲು ಸಾಮಾನ್ಯ ಶಕ ಏಳ್ನೂರ ಹದಿನೆಂಟರಲ್ಲಿ ಯುದ್ಧ ಘೋಷಣೆ ಮಾಡಿದವು. ಈ ಹೋರಾಟ ಸಾಮಾನ್ಯ ಶಕ ಸಾವಿರದ ನಾನೂರ ತೊಂಬತ್ತೆರಡರವರೆಗೆ ಮುಂದುವರೆಯಿತು. ಅಂತಿಮವಾಗಿ ಸಾವಿರದ ನಾನೂರ ತೊಂಬತ್ತೆರಡರಲ್ಲಿ ಇಂದಿನ ಆಂಡಲೂಸಿಯಾದಲ್ಲಿ ಇರುವ ಗ್ರಾನೆಡಾ ಅಂತಿಮವಾಗಿ ಫರ್ಡಿನ್ಯಾಂಡ್ ಸೆಕೆಂಡ್ ಮತ್ತು ಒಂದನೇ ಇಸಾಬೆಲ್ಲರ ವಶವಾಯಿತು. ಇದರೊಂದಿಗೆ ಏಳ್ನೂರ ಎಂಬತ್ತೊಂದು ವರ್ಷ ಒಂದು ತಿಂಗಳ ಕಾಲ ನಡೆದ ದೀರ್ಘಕಾಲದ ಯುದ್ಧ ಕ್ರಿಶ್ಚಿಯನ್ ಪಡೆಗಳ ಗೆಲುವಿನೊಂದಿಗೆ ಕೊನೆಗೊಂಡಿತು. ಇದು ಇತಿಹಾಸದ ಪುಟಗಳಲ್ಲಿ ಪುನರ್ವಿಜಯ ಯುದ್ಧ ಎಂದೇ ಹೆಸರು ಪಡೆದುಕೊಂಡಿದೆ. ಜಾಗತಿಕ ಇತಿಹಾಸದಲ್ಲಿ ದಾಖಲಾಗಿರುವ ಎರಡನೇ ಅತಿ ದೀರ್ಘ ಯುದ್ಧವೆಂದರೆ ಅದು ರೋಮನ್ ಜರ್ಮನಿಕ್ ಯುದ್ಧ. ಈ ರೋಮನ್ ಜರ್ಮನಿಕ್ ಯುದ್ಧ ಸಾಮಾನ್ಯ ಶಕ ಪೂರ್ವ ನೂರ ಹದಿಮೂರರಿಂದ ಸಾಮಾನ್ಯ ಶಕ ಐನೂರ ತೊಂಬತ್ತಾರರವರೆಗೆ ಏಳ್ನೂರ ಎಂಟು ವರ್ಷಗಳ ಕಾಲ ನಡೆದ ಅನೇಕ ಘರ್ಷಣೆಗಳ ಸರಣಿಯಾಗಿದ್ದವು. ಈ ಯುದ್ಧ ರೋಮನ್ ಸಾಮ್ರಾಜ್ಯದ ಪತನದೊಂದಿಗೆ ಕೊನೆಗೊಂಡಿತು. ಜೊತೆಗೆ ಈ ಯುದ್ಧ ಇಡೀ ಯುರೋಪಿನ ರಾಜಕೀಯ ಮತ್ತು ಸಾಂಸ್ಕೃತಿಕ ನಕ್ಷೆಯನ್ನೇ ಬದಲಾಯಿಸಿತು ಕೂಡ. ಈ ಯುದ್ಧದ ಪರಿಣಾಮ ವಿಶಾಲ ರೋಮನ್ ಸಾಮ್ರಾಜ್ಯ ಯುರೋಪಿನ ಭೂಪಟದಲ್ಲಿ ಮರೆಯಾಯಿತು. ಪ್ರಪಂಚದ ಇತಿಹಾಸದಲ್ಲಿ ದಾಖಲಾಗಿರುವ ಮೂರನೇ ಅತಿದೊಡ್ಡ ಯುದ್ಧವೆಂದರೆ ಅದು ಆಂಗ್ಲೋ ಫ್ರೆಂಚ್ ಯುದ್ಧ. ಆಂಗ್ಲೋ ಫ್ರೆಂಚ್ ಯುದ್ಧಗಳು ಸುಮಾರು ಏಳ್ನೂರ ಆರು ವರ್ಷಗಳ ದೀರ್ಘಕಾಲ ನಡೆದ ಸಂಘರ್ಷಗಳ ಸರಣಿಯಾಗಿದ್ದು, ಸಾಮಾನ್ಯ ಶಕ ಸಾವಿರದ ನೂರ ಒಂಬತ್ತರಿಂದ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಹದಿನೈದರಲ್ಲಿ ನೆಪೋಲಿಯನ್ ಎರಡನೇ ಬಾರಿ ಇಂಗ್ಲಿಷರ ವಿರುದ್ಧ ಸೋಲುವವರೆಗೆ ವಿಸ್ತರಿಸಿತು. ನೆಪೋಲಿಯನ್ ಸಾಮ್ರಾಜ್ಯ ಯುರೋಪಿನ ಸಂಯೋಜಿತ ಶಕ್ತಿಗೆ ಶರಣಾಯಿತು. ಅಜಿನ್ಕೋರ್ಟ್ ಕದನ, ಕ್ರೇಸಿ, ವಾಟರ್ಲೂನಂತಹ ಪ್ರಮುಖ ಯುದ್ಧಗಳು ಇಲ್ಲಿ ಸೇರಿಕೊಂಡಿವೆ. ಆಂಗ್ಲೋ ಫ್ರೆಂಚ್ ಯುದ್ಧಗಳು ಯುರೋಪನ್ನು ಮೀರಿ ದೂರಗಾಮಿ ಪರಿಣಾಮಗಳನ್ನು ಬೀರಿವೆ. ಅಮೆರಿಕ, ಭಾರತದಂತಹ ವಸಾಹತು ದೇಶಗಳಲ್ಲೂ ನಾವು ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಕಚ್ಚಾಟಗಳನ್ನು ಕಾಣಬಹುದಾಗಿದೆ. ಜಾಗತಿಕ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಇನ್ನೊಂದು ಸುದೀರ್ಘ ಕದನವೆಂದರೆ ಅದು ರೋಮನ್ ಪರ್ಷಿಯನ್ ಯುದ್ಧ. ಇದು ಪ್ರಾಚೀನ ಜಗತ್ತಿನ ಎರಡು ಶಕ್ತಿಶಾಲಿ ಸಾಮ್ರಾಜ್ಯಗಳ ನಡುವಿನ ಸಂಘರ್ಷವಾಗಿತ್ತು. ಈ ಯುದ್ಧ ಸಾಮಾನ್ಯ ಶಕಪೂರ್ವ ಒಂದನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾಗಿ ಸಾಮಾನ್ಯ ಶಕ ಆರುನೂರ ಇಪ್ಪತ್ತೆಂಟರವರೆಗೆ ಮುಂದುವರೆಯಿತು. ಈ ಯುದ್ಧ ಆರುನೂರ ಎಂಬತ್ತೊಂದು ವರ್ಷಗಳ ಕಾಲ ನಡೆಯಿತು.
ರೋಮನ್ ಜನರಲ್ ಮಾರ್ಕಸ್ ಕ್ರಾಸಸ್ ಸಾಮಾನ್ಯ ಶಕ ಪೂರ್ವ ಐವತ್ತ ಮೂರರಲ್ಲಿ ಮೆಸೊಪಟೋಮಿಯಾದ ಮೇಲೆ ದಾಳಿ ಮಾಡಿದ. ಅಂತಿಮವಾಗಿ ಪೂರ್ವ ರೋಮನ್ ಚಕ್ರವರ್ತಿ ಹೆರಾಕ್ಲಿಯಸ್ ಮತ್ತು ಆತನ ಸಹೋದರ ಥಿಯೋಡರ್ ಪರ್ಷಿಯನ್ ಸಾಮ್ರಾಜ್ಯಕ್ಕೆ ಮಾರಕ ಹೊಡೆತಗಳನ್ನು ನೀಡಿದರು. ಕೊನೆಗೆ ಶಾಂತಿ ಸಂಧಾನದ ಮೂಲಕ ಈ ಯುದ್ಧಕ್ಕೊಂದು ತಾರ್ಕಿಕ ಅಂತ್ಯ ದೊರೆಯಿತು. ಜಾಗತಿಕ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿರುವ ಇನ್ನೊಂದು ಪ್ರಮುಖ ಯುದ್ಧದ ಸರಣಿ ಎಂದರೆ ಅದು ಬೈಜಾಂಟೈನ್ ಮತ್ತು ಬಲ್ಗೇರಿಯನ್ ಯುದ್ಧಗಳ ಸರಣಿ. ಪೂರ್ವ ರೋಮನ್ ಸಾಮ್ರಾಜ್ಯ ಮತ್ತು ಬಲ್ಗೇರಿಯಾದ ನಡುವೆ ಆರುನೂರ ಎಪ್ಪತ್ತೈದು ವರ್ಷಗಳ ಕಾಲ ನಡೆದ ಸಂಘರ್ಷದ ಸರಣಿ ಇದಾಗಿದೆ. ಬಲ್ಗೇರಿಯನ್ ದೊರೆ ಖಾನ್ ಆಸ್ಪರು ಸಾಮಾನ್ಯ ಶಕ ಆರುನೂರ ಎಂಬತ್ತರಲ್ಲಿ ಡಾನ್ಯೂಬ್ ನದಿಯನ್ನ ದಾಟಿ ಬೈಜಾಂಟೈನ್ನಲ್ಲಿ ತನ್ನ ಆಳ್ವಿಕೆಯನ್ನು ಸ್ಥಾಪಿಸಲು ಯತ್ನಿಸಿದ. ಇದರೊಂದಿಗೆ ಆರಂಭಗೊಂಡ ಯುದ್ಧ ಸಾಮಾನ್ಯ ಶಕ ಸಾವಿರದ ಮುನ್ನೂರ ಐವತ್ತೈದರಲ್ಲಿ ಬಲ್ಗೇರಿಯಾದ ವಿಜಯದೊಂದಿಗೆ ಕೊನೆಗೊಂಡಿತು. ಅಂತಿಮವಾಗಿ ಈ ಎರಡೂ ಸಾಮ್ರಾಜ್ಯಗಳ ಅವನತಿಗೂ ಈ ಯುದ್ಧ ಕಾರಣವಾಯಿತು. ಮನುಕುಲದ ಇತಿಹಾಸದಲ್ಲಿ ನಡೆದ ಅತ್ಯಂತ ರಣಭೀಕರ ಯುದ್ಧಗಳೆಂದರೆ ಅದು ಕ್ರುಸೈಡ್ಗಳು. ಇಂತಹ ಘನಘೋರ ಯುದ್ಧಗಳು ಹಿಂದೆಂದೂ ನಡೆದಿರಲಿಲ್ಲ. ಮತಾಂಧತೆಯ ಪಿತ್ತ ತಲೆಗೇರಿದರೆ ಎಂತಹ ಮನುಷ್ಯರನ್ನು ಮೃಗಗಳಾಗಿಸುತ್ತದೆ ಎನ್ನುವುದಕ್ಕೆ ಈ ಕ್ರುಸೈಡ್ಗಳ ಸಾಕ್ಷಿ. ಇದು ಸಾಮಾನ್ಯ ಶಕ ಸಾವಿರದ ತೊಂಬತ್ತೈದರಿಂದ ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ ಆರುನೂರ ನಾಲ್ಕು ವರ್ಷಗಳ ಕಾಲ ನಡೆದ ಭೀಕರ ಯುದ್ಧಗಳ ಸರಣಿಯಾಗಿದೆ. ಯುರೋಪಿಯನ್ ಕ್ರಿಶ್ಚಿಯನ್ ಸಾಮ್ರಾಜ್ಯಗಳ ಸೈನ್ಯಗಳು ಮಧ್ಯಪ್ರಾಚ್ಯದಲ್ಲಿ ಮುಸ್ಲಿಂ ನಿಯಂತ್ರಿತ ಭೂಮಿಯನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದವು. ಜೊತೆಗೆ ಕ್ರಿಶ್ಚಿಯನ್ ಯುರೋಪ್ ಇಸ್ಲಾಮಿಕ್ ಆಳ್ವಿಕೆಯಿಂದ ಜೆರುಸಲೇಮ್ ಸಾಮ್ರಾಜ್ಯವನ್ನ ರಕ್ಷಿಸಲು ಬಯಸಿತು. ದುರದೃಷ್ಟವಶಾತ್ ಈ ಸಮಯದಲ್ಲಿ ಸೃಷ್ಟಿಯಾದ ಧಾರ್ಮಿಕ ಉದ್ವಿಗ್ನತೆಗಳು ಇಂದಿಗೂ ಮುಂದುವರಿಯುತ್ತಿವೆ. ವಿಶ್ವದ ಪ್ರಮುಖ ಸಮರಗಳ ಸಾಲಿನಲ್ಲಿ ಸೇರ್ಪಡೆಯಾಗಿರುವ ಮತ್ತೊಂದು ಪ್ರಮುಖ ಯುದ್ಧ ಈ ಅರಬ್ ಬೈಜಾಂಟೈನ್ ಯುದ್ಧ. ಸಾಮಾನ್ಯ ಶಕ ಆರುನೂರ ಇಪ್ಪತ್ತೊಂಬತ್ತರಲ್ಲಿ ಅರಬ್ಬರು ಬೈಜಾಂಟೈನ್ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ವಿರೋಧಿಸಿದರು. ಅರಬ್ಬರು ಈಜಿಪ್ಟ್ ಹಾಗೂ ಪರ್ಷಿಯಾವನ್ನ ವಶಪಡಿಸಿಕೊಂಡರು. ಆದರೆ ಕ್ರುಸೇಡ್ಗಳ ಸಂದರ್ಭದಲ್ಲಿ ಯುರೋಪಿಯನ್ನರು ಬೈಜಾಂಟಿಯನ್ನರನ್ನ ಬೆಂಬಲಿಸಿದರು. ಸಾವಿರದ ಐವತ್ತರ ದಶಕದ ವೇಳೆಗೆ ಬೈಜಾಂಟಿಯನ್ನರು ತಮ್ಮ ಪ್ರಾಬಲ್ಯವನ್ನ ಮರಳಿ ಪಡೆದರು. ಇದರೊಂದಿಗೆ ನಾನ್ನೂರ ಇಪ್ಪತ್ತೊಂದು ವರ್ಷಗಳ ಸುದೀರ್ಘ ಕಾಲದ ಯುದ್ಧ ಕೊನೆಗೊಂಡಿತು. ಯಮನ್ ಹಾಗೂ ಒಟೋಮನ್ ಸಂಘರ್ಷಗಳು ಸಾಮಾನ್ಯ ಶಕ ಸಾವಿರದ ಐನೂರ ಮೂವತ್ತೆಂಟರಿಂದ ಸಾವಿರದ ಒಂಬೈನೂರ ಹನ್ನೊಂದರ ನಡುವೆ ನಡೆದಂತಹ ದೀರ್ಘ ಸಂಘರ್ಷಗಳ ಸರಣಿಯಾಗಿದೆ. ಆಟೋಮನ್ ಸಾಮ್ರಾಜ್ಯ ಮತ್ತು ಯಮನ್ನಲ್ಲಿನ ವಿವಿಧ ಬಣಗಳ ನಡುವೆ ಈ ಯುದ್ಧ ಆರಂಭವಾಯಿತು. ಆಟೋಮನ್ನರು ಅರೇಬಿಯನ್ ಪರ್ಯಾಯ ದ್ವೀಪದ ಪ್ರದೇಶಗಳ ಮೇಲೆ ನಿಯಂತ್ರಣ ಸಾಧಿಸಲು ವಿಶೇಷವಾಗಿ ಯಮನನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಿದರು. ಈ ಯುದ್ಧ ಯಮನ್ ಸಂಸ್ಕೃತಿ ಮತ್ತು ಇತಿಹಾಸದ ಮೇಲೆ ಶಾಶ್ವತ ಪರಿಣಾಮ ಬೀರಿತು. ಮೊದಲನೇ ಮಹಾಯುದ್ಧಕ್ಕೆ ವೇದಿಕೆ ಸಿದ್ಧವಾಗುತ್ತಿದ್ದಂತೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮುನ್ನೂರ ಎಪ್ಪತ್ಮೂರು ವರ್ಷಗಳ ಸುದೀರ್ಘ ಹೋರಾಟದ ನಂತರ ಯಮನ್ನರು ಸ್ವಾಯತ್ತತೆಯನ್ನು ಪಡೆದುಕೊಂಡರು.
ಯುರೋಪಿನ ಇತಿಹಾಸದಲ್ಲಿ ದಾಖಲಾಗಿರುವ ಇನ್ನೊಂದು ಸುದೀರ್ಘ ಯುದ್ಧವೆಂದರೆ ಅದು ಪೋರ್ಚುಗೀಸ್ ಮತ್ತು ಮೊರಾಕೊ ಸಾಮ್ರಾಜ್ಯಗಳ ನಡುವೆ ನಡೆದಂತಹ ಯುದ್ಧಗಳ ಸರಣಿ. ಪಶ್ಚಿಮ ಮೆಡಿಟರೇನಿಯನ್ ಸಮುದ್ರದಲ್ಲಿ ತಮ್ಮ ನೌಕಾ ಪ್ರಾಬಲ್ಯವನ್ನ ಕಾಪಾಡಿಕೊಳ್ಳಲು ಪೋರ್ಚುಗೀಸರು ಮೊರಾಕೋದ ಮೇಲೆ ನಿಯಂತ್ರಣ ಸಾಧಿಸುವುದು ಈ ಯುದ್ಧದ ಮೂಲ ಉದ್ದೇಶವಾಗಿತ್ತು. ಸಾವಿರದ ನಾನ್ನೂರ ಹದಿನೈದರಲ್ಲಿ ಪೋರ್ಚುಗೀಸ್ ಪಡೆಗಳು ಸಿಯುಟಾವನ್ನು ವಶಪಡಿಸಿಕೊಳ್ಳುವುದರ ಮೂಲಕ ಆರಂಭಗೊಂಡ ಯುದ್ಧ ಸಾವಿರದ ಏಳುನೂರ ಅರವತ್ತೊಂಬತ್ತರಲ್ಲಿ ಪೋರ್ಚುಗಲ್ ಮೊರಕ್ಕನ್ ಪ್ರದೇಶದಿಂದ ತಮ್ಮ ಪಡೆಗಳನ್ನು ಹಿಂತೆಗೆದುಕೊಳ್ಳುವವರೆಗೆ ಮುಂದುವರೆಯಿತು. ಈ ಮೂಲಕ ಮುನ್ನೂರ ಐವತ್ನಾಲ್ಕು ವರ್ಷಗಳ ಸುದೀರ್ಘ ಯುದ್ಧಕ್ಕೆ ಶಾಶ್ವತ ತೆರೆ ಬಿದ್ದಿತು. ರೂಸೋ ಟರ್ಕಿಶ್ ಯುದ್ಧಗಳು ರಷ್ಯನ್ ಸಾಮ್ರಾಜ್ಯ ಮತ್ತು ಆಟೋಮನ್ ಸಾಮ್ರಾಜ್ಯಗಳ ನಡುವೆ ನಡೆದ ಹನ್ನೆರಡು ಪ್ರಮುಖ ಸಂಘರ್ಷಗಳ ಸರಣಿಯಾಗಿದೆ. ಇದು ಸಾಮಾನ್ಯ ಶಕ ಸಾವಿರದ ಐನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಮುನ್ನೂರ ಐವತ್ತು ವರ್ಷಗಳ ಕಾಲ ನಡೆಯಿತು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಟರ್ಕಿ ಮೊದಲ ಮಹಾಯುದ್ಧದಲ್ಲಿ ಸೋಲುವುದರೊಂದಿಗೆ ಈ ದೀರ್ಘ ಯುದ್ಧಕ್ಕೆ ಅಧಿಕೃತ ತೆರೆ ಬಿದ್ದಿತು. ಇದು ರಷ್ಯಾದ ಪರವಾಗಿ ಈ ಯುದ್ಧ ಕೊನೆಗೊಂಡಿತು. ಮಿತ್ರರೇ, ಈ ಭೂಮಿಯ ಮೇಲೆ ಮನುಷ್ಯನೆಂಬ ಪ್ರಾಣಿ ಉಗಮವಾದಾಗಿನಿಂದಲೂ ಯುದ್ಧವೆಂಬ ಭೂತ ಮನುಕುಲವನ್ನ ಕಾಡುತ್ತಲೇ ಇದೆ. ಅದು ಇಂದಿಗೂ ಮುಂದುವರೆದುಕೊಂಡು ಬಂದಿದೆ. ಯುದ್ಧದಲ್ಲಿ ನಾವು ಪಡೆದುಕೊಳ್ಳುವುದಕ್ಕಿಂತ ಕಳೆದುಕೊಳ್ಳುವುದೇ ಹೆಚ್ಚು. ತನ್ನವರನ್ನೆಲ್ಲ ಕಳೆದುಕೊಂಡು ಗಳಿಸಿದ ವಿಜಯ ಅರ್ಥಹೀನ ಎಂಬ ಅರಿವು ಮನುಷ್ಯನಲ್ಲಿ ಮೂಡದ ಹೊರತು ಈ ಯುದ್ಧ ಅಂತ್ಯವಾಗುವುದಿಲ್ಲ. ಇದು ಮಿತ್ರರೇ, ಜಾಗತಿಕ ಇತಿಹಾಸದಲ್ಲಿ ಶತಮಾನಗಳ ಸುದೀರ್ಘ ಕಾಲದವರೆಗೆ ನಡೆದ ಭೀಕರ ಯುದ್ಧಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.